ಹಾಯ್, ನಮಸ್ತೆ, welcome to Nandu's Life Kannada. 46ನೇ ದಿನದ ವ್ಲಾಗ್ ಇದು. ಬೆಳಗ್ಗೆ ಏನೂ ಕೆಲಸ ಮಾಡಿರಲಿಲ್ಲ ನಾನು. ಸೊ ಪಾತ್ರೆ ಎಲ್ಲ ನೈಟು ಉಜ್ಜಿ ಎಲ್ಲ ಮಲಗಿದೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿದೆ, ಯಾಕಂದರೆ ಜ್ವರ ಬಂದಂಗಿತ್ತು ನನಗೆ, ಕೋಲ್ಡ್ ಅಲ್ವಾ. ಸೊ ಕೋಲ್ಡ್ ಇದ್ದಾಗ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಸ್ವಲ್ಪ ಲೇಟಾಗಿ ಎದ್ದು ಹೋಟೆಲ್ಗೆಲ್ಲ ತೊಗೊಂಡೋಗೆಲ್ಲ ಕೊಟ್ಬಿಟ್ಟು ಆಮೇಲೆ ಮನೆ ಕಸ ಗುಡಿಸೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ನಾರ್ಮಲ್ ಕೆಲಸ ಎಲ್ಲ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಆಗಿರುತ್ತೆ. ಬಟ್ ನನಗೇನಪ್ಪ ಅಂದರೆ ಆ ದೇವ್ರ ಮನೇಲಿ ಆ ಕಡೆ ಈ ಕಡೆ ಆಸುಪಾಸು ಹೋಗ್ತಾ ಇರಬೇಕಾದ್ರೆ ದೇವ್ರನ್ನ ನೋಡ್ಕೊಂಡು ಹೋಗ್ತಾನೆ ಇರ್ತೀನಿ ನಾನು. ಸೊ ಅದು ಒಂದು ನನ್ನ ದೇವ್ರುಗಳನ್ನ ನೋಡಿಕೊಂಡು ಇಲ್ಲ ಮನಸ್ಸಲ್ಲಿರೋದನ್ನ ಯಾಕೆ ಹಿಂಗೆ ಮಾಡ್ತಿದ್ದೀರಾ, ನನಗೇನು ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಮುಖ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ಅದು ಹಾಗೇನೆ ನನ್ನ ಕಣ್ಣಿಗೆ ಕಾಣಿಸ್ಲಿ ಅಂತ ಅದನ್ನು ನಾನು ಡೈಲಿ ಮಾಡ್ತೀನಿ. ಸೊ ಹಾಗೆ ಪಾತ್ರೆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸೋದಕ್ಕೆ ಅಂತ ಹೇಳಿ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದೆ. ಇನ್ನು ಕಂಬಳಿಗಳೆಲ್ಲ ಮಡ್ಚಬೇಕಾಗಿತ್ತು, ಅದೆಲ್ಲ ಅಲ್ಲೊಂದು ಅಲ್ಲಲ್ಲೇ ಬಿಟ್ಟಿದೆ. ಅದಕ್ಕೆ ಎಲ್ಲ ಒಂದೊಂದೇ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸೈಡೆಲ್ಲ ನೀಟಾಗಿ ಒರೆಸ್ಬಿಟ್ರೆ ಇದಾಗುತ್ತೆ ಅಂತ. ಇನ್ನೊಂದೇನಪ್ಪ ಅಂದರೆ ಸೋಮವಾರ ಶುಕ್ರವಾರ ಬೆಳಗ್ಗೆ ಕೆಲಸ ಮಾಡಲಿಲ್ಲ ಅಂದರೆ ಮತ್ತು ಹಾಗೆ ಉಳಿದೋಗ್ಬಿಟ್ಟಿರುತ್ತೆ ಕೆಲಸ. ನೈಟ್ ಸಂಜೆ ಕೂಡ ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ, ಅಂದರೆ ದೇವ್ರ ದೀಪ ಹಚ್ಚೋದಕ್ಕಾಗೋದಿಲ್ಲ. ನಾನು ಎಷ್ಟೊಂದು ಸತಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಏನಾದರೂ ನಾನು ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ನೈಟು ಒಂದೊಂದು ದಿವಸ ನಾನು ಸೋಮವಾರ ದೀಪನೇ ಹಚ್ಚಿರೋದಿಲ್ಲ, ಸೋಮವಾರ ಶುಕ್ರವಾರ. ಸೊ ಪೆಂಡಿಂಗ್ ಹಾಗೆ ಇದ್ದೋಗಿರುತ್ತೆ, ಇಲ್ಲ ಕೆಲಸ ಇರುತ್ತೆ, ಅದ್ರ ಮೇಲೆ ನಾನು ಮರ್ತೇ ಹೋಗಿರ್ತೀನಿ ಕಡ್ಡಿ ಹಚ್ಚೋದು. ಸೊ ಅವಾಗ ಏನು ಮಾಡ್ತೀನಿ ಅಂದರೆ ಸೋಮವಾರ ಶುಕ್ರವಾರ ಸ್ವಲ್ಪ ಟೈಮ್ ಮಾಡಿಕೊಂಡು ದೇವ್ರದ್ದು ದೀಪ ಹಚ್ಚೋದಕ್ಕೆ ಅಂತ ಹೇಳಿ ನಾನು ಎಲ್ಲ ಇದು ಮಾಡಿ ಪ್ರಿಪೇರ್ ಮಾಡಿ ಮಾಡಿಬಿಡ್ತೀನಿ. ಇನ್ನೆಲ್ಲ ಒರೆಸಿದ ಆದಮೇಲೆ ಮನೆ ಒರೆಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ನಾನಿವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಾಡೋ ಕೆಲಸ ಗುರಿ ಕರೆಕ್ಟಾಗಿದ್ದರೆ ಆ ಗುರಿನ ನಾವು ತಲುಪೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ತೀವೋ 100 ಟೈಮ್ಸ್ ನಾವು ಪ್ರಯತ್ನ ಪಟ್ಟರೆ ಕೂಡ 101 ಟೈಮ್ ಆದರೂ ನಮಗೆ ಸಕ್ಸಸ್ ಸಿಗುತ್ತೆ ಅನ್ನೋದು ಇವತ್ತಿನ ನನ್ನ ಮಾತಿನ ಅರ್ಥ. ಯಾಕಂದರೆ ನಾನು ಪ್ರತಿದಿನ ಹೇಳ್ತಾನೆ ಇರ್ತೀನಿ, ಇವತ್ತು ನನಗೆ ಈ ಕೆಲಸ ಆಗಲಿಲ್ಲ, ನಂಗೆ ಬೇಜಾರಾಗ್ತಿದೆ, ನಂಗೆ ಇದಾಗ್ತಾ ಇದೆ, ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ನಾನು ಎಷ್ಟೋ ಸತಿ ಬಿಟ್ಬಿಡೋಣ, ಆಗ್ತಿಲ್ಲ ಕೆಲಸ, ಇದಿಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಹೇಳಿ ನಾನು ಅಂದ್ಕೊಂಡ್ರೆ ಕೂಡ ಎಲ್ಲೋ ಒಂದು ಕಡೆ ಒಳಗಡೆಯಿಂದ ಬೇಡ, ಬಿಡಬೇಡ, ಇವತ್ತೆಲ್ಲ ನಾಳೆ ನಿನಗೆ ಸಕ್ಸಸ್ ಸಿಗ್ಬೋದು, ಬಿಡಬೇಡ, ಮಾಡು ಮಾಡು ಅಂತ ಹೇಳೋ ಮಾತುಗಳು ನನಗೆ ಕೇಳಿಸ್ತಾನೆ ಇರುತ್ತೆ. ಸೊ ನಾನು ಎಷ್ಟೋ ಟೈಮ್ ಏನು ಅನ್ಕೊತೀನಿ ಅಂದರೆ, it's okay, ಏನಾಗ್ತಿದೆ ನನ್ನ ಲೈಫಲ್ಲಿ, ಬೇಡ, ನಾನು ವಿಡಿಯೋಸೇ ಮಾಡ್ಕೊಳ್ಳೋದು ಬೇಡ, ಇಲ್ಲ ಇರೋದನ್ನ ಅಪ್ಲೋಡ್ ಮಾಡೋದು ಬೇಡ ಅಂತ ಅಂದರೆ ಕೂಡ ಇದೊಂದು ಸಂಜೆ ಒಳಗಡೆ ನನಗೆ ಯಾವುದಾದ್ರೂ ಒಂದು ಕಡೆ ಇಲ್ಲ ಅಪ್ಲೋಡ್ ಮಾಡಿಬಿಡೋಣ, ಇದೊಂದು ಸತಿ ಮಾಡಿ ನೋಡೋಣ, ಅಂತ ಅನಿಸುತ್ತೆ. ಒಂದು 10, 15, 20, 1-2 ವ್ಯೂ ಬಂದರೆ ಕೂಡ ನನ್ನ ಚಾನಲ್ನ ಬಿಡೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ. ಸೊ ನನ್ನ ಗುರಿ ಏನು, ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಅರ್ನ್ ಮಾಡಬೇಕು, ಯೂಟ್ಯೂಬಲ್ಲಿ ಏನಾದರೂ ಒಂದು ಚಾಲೆಂಜೆಟಿಕ್ಕಾಗಿ ತೊಗೋಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನನಗದು ಕರೆಕ್ಟಾಗಿ ನನ್ನ ಕಣ್ಣಿಗೆ ಕಾಣಿಸ್ತಿದ್ರೆ ನಾನು ಇದನ್ನು ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಇನ್ನು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ಉಜ್ಜಿ ರೂಮೆಲ್ಲ ಒರೆಸ್ಬಿಟ್ಟು ಒಳಗಡೆ ಹೋದೆ. ಹೋಗಿ ಉಪ್ಪಿಟ್ಟಿಟ್ಟಿದ್ರು ಅಮ್ಮ, ಫಸ್ಟ್ ಹಾಕ್ಕೊಂಡು ತಿಂದ್ಬಿಟ್ಟೆ ನಾನು. ತಿಂದ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದು ದೇವ್ರಿಗೆಲ್ಲ ದೀಪ ಹಚ್ಚಿ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಉಜ್ಜಿಟ್ಬಿಟ್ಟು ಹೋಟೆಲ್ ಹತ್ರ ಹೋಗಿದ್ದು. ಆಮೇಲೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದಿದ್ದು ಆದಮೇಲೆ ಮತ್ತೆ ಅಡುಗೆ ಮಾಡಿಕೊಂಡೆ. ಮುಲ್ಲಂಗಿ ಚಟ್ನಿನೂ ಅನ್ನ ಮಾಡಿದೆ, ಸ್ವಲ್ಪ ಬೋಟಿ ಹಾಕಿ ಕೊಟ್ಟೆ ಮನೇಲಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ನನ್ನ ವೀಡಿಯೋಸ್ಗೆ ಇಂಪ್ರೆಸೇಷನ್ ಕೂಡ ತುಂಬಾ ಕಡಿಮೆ ಆಗಿದೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ಚಟ್ನಿ ಮಾಡಿದೆ. ಮುಲ್ಲಂಗಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮುಲ್ಲಂಗಿ ಚಟ್ನಿ ಮಾಡಿ ಬೋಟಿ ಹಾಕಿ ಊಟಕ್ಕೆ ಕೊಟ್ಟೆ. ಸೊ ಬಟ್ಟೆ ಒಗೆಯೋದು ಜಾಸ್ತಿನೇ ಇತ್ತು. ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕ್ಬಿಟ್ಟು ಒಗೆದು ಅಲ್ಲಿಟ್ಟೆ. ಆಮೇಲೆ ನೈಟಿಗೆ ಒಣಗಾಕೊಳ್ಳೋಣ ಅಂತೇಳಿ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ಸೊ ಇನ್ನು ಅಡುಗೆ ಮಾಡೋಣ ಅಂತೇಳಿ ಅಂದ್ಕೊಂಡೆ. ನಾನು ಬದನೆಕಾಯಿ ಇಟ್ಬಿಟ್ಟು ಬದನೆಕಾಯಿ ಮೊಸರುಡೋಣ ಅಂತ ಅಂದ್ಕೊಂಡು ಬೇಳೆ ಹಾಕಿದೆ. ಯಜಮಾನ್ರಿಲ್ಲ, ಮಸಾಲೆ ಸಾಂಬಾರು ಮಾಡು ಬದನೆಕಾಯಿ ಹಾಕಿ ಅಂತ ಹೇಳಿದ್ರು. ಅಕ್ಕಿ ಇಕ್ಕಿ ಅನ್ನ ಮಾಡಿಬಿಟ್ಟು ಆಮೇಲೆ ಚಿಕನ್ ಮಸಾಲೆ ಹಾಕಿ ಮಟನ್ ಮಸಾಲೆ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಸೊ ನನಗೆ ಮಳೆಯಲ್ಲಿ ನೆಂದಿದ್ದಕ್ಕೆ ಮತ್ತು ನೀರಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದಕ್ಕಂದರೆ ಬಟ್ಟೆ ತುಂಬಾ ಇತ್ತು. ಬಟ್ಟೆ ಎಲ್ಲ ಒಗೆದಿದ್ದಕ್ಕೆ ಜ್ವರ ಬಂದಂಗೆ ಆಗೋಯ್ತು.
ಆಚೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮಾಡಿ ತೊಗೊಂಡೋಗಿ ಒಳಗಡೆ ಇಟ್ಟುಬಿಟ್ಟು ಮುದ್ದೆಗೆಲ್ಲ ಇಟ್ಟು ಒಳಗಡೆನೆ ಮುದ್ದೆ ಮಾಡೋಣ ಅಂತ ಹೇಳಿ ಇಟ್ಟೆ. ಇಟ್ಬಿಟ್ಟು ಫಸ್ಟ್ ಆಚೆ ಎಲ್ಲ ನೀಟಾಗಿ ತೊಳ್ಕೊಂಬಿಟ್ಟೆ. ಯಾಕಂದರೆ ಮಳೆ ಬರ್ತಾನೆ ಇರುತ್ತಲ್ಲ, ನನಗೆ ಒಂದು ಗಲೀಜಾಗಿದ್ದರೆ ಮತ್ತು ಬೆಳಗ್ಗೆ ಆದರೂ ತೊಳಿಬೇಕು ಅನಿಸುತ್ತೆ. ಸೊ ಹಾಗಾಗಿ ಆಚೆ ಎಲ್ಲ ತೊಳೆದಿದ್ದಾದಮೇಲೆ ಒಳಗಡೆ ಹೋಗಿ ಮುದ್ದೆ ಎಲ್ಲ ಮಾಡಿಬಿಟ್ಟು ಪಾತ್ರೆ ಏನು ಉಜ್ಜಿರಲಿಲ್ಲ, ಬಟ್ ಗ್ಯಾಸ್ ಎಲ್ಲ ನಾನು ಸೋಪ್ ಹಾಕಿ ತೊಳಿಬೇಕಾಗಿತ್ತು. ಅದು ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಆ ಕೆಲಸ ಮಾಡ್ತಾ ಇರ್ತೀನಿ. ಬಟ್ ನನ್ನ ಕೈಯಲ್ಲಿ ಆಗದೆ ಇರೋ ಕಾರಣ ಅದನ್ನು ನಾನು ಫಿನಿಶ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗೆ ಹೋಗಿ ಮಲಗಿಬಿಡೋಣ ಅಂತೇಳಿ ಊಟ ಮಾಡಿಬಿಟ್ಟು ಹೋಗಿ ನಾನು ಮಲ್ಕೊಂಡಿದ್ದು. ಸೊ ಇವತ್ತಿನ ವ್ಲಾಗು ಹಾಗೆ ಕೆಲಸ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. ಡೈಲಿ ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ. Thank you so much. Love you all. Bye bye.